ನೀವು ನೋಡ್ತಿದ್ದೀರಾ TV forty six news Kannada. ನಾನು ಮೇಘನಾ ಲೋಕೇಶ್. ಲಕ್ಷಾಂತರ ಆರಾಧ್ಯ ದೇವರಾದ ಶ್ರೀ ಸಕಲೇಶ್ವರ ಸ್ವಾಮಿ ಅವರ ದಿವ್ಯ ರಥೋತ್ಸವ ರಾಜಬೀದಿಯಲ್ಲಿ ವಿಜೃಂಭಣೆಯಿಂದ ಹಾಗೂ ಅದ್ದೂರಿಯಾಗಿ ನೆರವೇರಿತು. ಪ್ರತಿ ವರ್ಷದಂತೆ ಈ ವರ್ಷವೂ ದಿವ್ಯ ರಥೋತ್ಸವದ ಅಂಗವಾಗಿ ಬೆಳಿಗ್ಗೆ ದೇವರ ವಿಶೇಷ ಪೂಜೆ ನೆರವೇರಿತು. ನಂತರ ಉತ್ಸವ ಮೂರ್ತಿಗಳನ್ನು ಮಂಗಳವಾದ್ಯಗಳೊಂದಿಗೆ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ನಡೆಸಿ ಭಕ್ತರ ಹರ್ಷೋದ್ಗಾರದ ನಡುವೆ ಭವ್ಯವಾಗಿ ಅಲಂಕರಿಸಲಾದ ರಥದಲ್ಲಿ ಪ್ರತಿಷ್ಠಾಪಿಸಲಾಯಿತು. ರಥಾರೋಹಣದ ನಂತರ ಶಾಸಕ ಸಿಮೆಂಟ್ ಮಂಜು ಅವರು ತೇರನ್ನು ಎಳೆಯುವ ಮೂಲಕ ರಥೋತ್ಸವಕ್ಕೆ ಅಧಿಕೃತ ಚಾಲನೆ ನೀಡಿದರು. ಭಕ್ತರ ಜಯಘೋಷಗಳ ನಡುವೆ ಪಟ್ಟಣದ ರಾಜಬೀದಿಯಲ್ಲಿ ರಥವನ್ನು ಎಳೆಯಲಾಯಿತು. ನಿನ್ನೆ ಭಾನುವಾರ ದೇವರ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ನಿಗದಿತ ಸಮಯಕ್ಕೆ ಆಕಾಶದಲ್ಲಿ ಮೂರು ಗರುಡ ಪಕ್ಷಿಗಳು ಹಾರಾಟ ನಡೆಸಿದ್ದು ಭಕ್ತರಲ್ಲಿ ವಿಶೇಷ ಸಂತಸ ಮೂಡಿಸಿತು. ರಥೋತ್ಸವದ ಅಂಗವಾಗಿ ಪಟ್ಟಣದ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ಮಜ್ಜಿಗೆ, ಪಾನಕ, ಕುಡಿಯುವ ನೀರು, ಕಲ್ಲಂಗಡಿ ಹಣ್ಣು, ಪಾಯಸ ಹಾಗೂ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಲಾಗಿತ್ತು. ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಮಂಗಳ ದ್ರವ್ಯಗಳನ್ನು ಅರ್ಪಿಸಿ ಪೂಜೆ ಸಲ್ಲಿಸಿದರು. ಯುವಕರು ರಥದ ಕಳಸಕ್ಕೆ ಬಾಳೆಹಣ್ಣು ಬೀರಿ ಸಂಭ್ರಮಾಚರಣೆ ನಡೆಸಿದರು. ಡಿಜೆ ಸಂಗೀತಕ್ಕೆ ನೆರೆದಿದ್ದ ಭಕ್ತರು ಕುಣಿದು ಕುಪ್ಪಳಿಸಿದ್ದು ಉತ್ಸವಕ್ಕೆ ಇನ್ನಷ್ಟು ಮೆರುಗು ನೀಡಿತು. ರಥೋತ್ಸವದ ಸಂಪೂರ್ಣ ಉಸ್ತುವಾರಿಯನ್ನು ದೇವಸ್ಥಾನ ಸಮಿತಿ, ಭಕ್ತ ಮಂಡಳಿ ಹಾಗೂ ರಥೋತ್ಸವ ವ್ಯವಸ್ಥಾಪನಾ ಸಮಿತಿಯ ಪದಾಧಿಕಾರಿಗಳು ಯಶಸ್ವಿಯಾಗಿ ನಿರ್ವಹಿಸಿದರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತು ಏರ್ಪಡಿಸಲಾಗಿತ್ತು. ಶ್ರೀ ಸಕಲೇಶ್ವರ ಸ್ವಾಮಿಯ ಕೃಪೆಯಿಂದ ಈ ವರ್ಷದ ರಥೋತ್ಸವ ಅತ್ಯಂತ ಶಿಸ್ತಿನಿಂದ ಮತ್ತು ಭಕ್ತಿಭಾವದಿಂದ ನೆರವೇರಿದೆ. ಭಕ್ತರ ಸಹಕಾರವೇ ನಮ್ಮ ಶಕ್ತಿ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮ ಸೇವೆ ಸಲ್ಲಿಸಲು ಪ್ರಯತ್ನಿಸುತ್ತೇವೆ. ಪ್ರತಿ ವರ್ಷವೂ ರಥವನ್ನು ಎಳೆಯುವ ಅವಕಾಶ ನಮಗೆ ಸಿಗುವುದು ಅಪಾರ ಸಂತೋಷ. ನಮ್ಮ ಕುಟುಂಬದ ಸಂಕಷ್ಟಗಳು ದೂರವಾಗಲಿ ಎಂಬ ನಂಬಿಕೆಯಿಂದ ಈ ಬಾರಿ ಕೂಡ ದೇವರಿಗೆ ಪೂಜೆ ಸಲ್ಲಿಸಿದ್ದೇವೆ ಎಂದರು.
ಇಲ್ಲ, ನಮ್ಮ ಸಕಲೇಶ್ವರ ಸ್ವಾಮಿ ಎಲ್ಲರೂ ಒಳ್ಳೇದಾಗಲಿ ಅಂತೇಳಿ, ಸಕಲೇಶ್ವರ ಸ್ವಾಮಿ ತಾಲೂಕಾದ್ಯಂತ ಎಲ್ಲರೂ ಒಳ್ಳೇದಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಈ ಮೂಲಕ ಫಾರ್ಟಿ ಸಿಕ್ಸ್ ಮಾಧ್ಯಮದ ಮುಖಾಂತರ ತಮ್ಗೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ. ಎಲ್ಲರೂ ಒಳ್ಳೇದಾಗಲಿ.
ಸಕಲೇಶ್ವರ ಸ್ವಾಮಿ ರಥೋತ್ಸವದಂದು ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ವಿತರಣೆ ಮಾಡ್ತಾ ಇದ್ದೀವಿ. ಅಶೋಕ ರಸ್ತೆ ಗೆಳೆಯರ ಬಳಗದಿಂದ ನಾವು ಪ್ರಸಾದ ವಿತರಣೆ ಮಾಡ್ತಿದ್ದೀವಿ. ಇದು ಮೂರ್ನಾಲ್ಕು ಅಥವಾ ಐದು ವರ್ಷ ಆಗೋಗಿದೆ ಶುರು ಮಾಡಿ. ಇನ್ನು ಕಂಟಿನ್ಯೂ ಮುಂದೆ ವರ್ಷ ವರ್ಷ ಇರುತ್ತೆ.
ಛಾಯಾಗ್ರಾಹಕರಿಂದ ಎರಡರಿಂದ ಮೂರು ಸಾವಿರ ಬಂದಂತ ಭಕ್ತಾದಿಗಳಿಗೆ ನಾವು ಅನ್ನ ಸಂತರ್ಪಣೆ ಮಾಡ್ತಿದ್ದೇವೆ. ಆ, ಇದಕ್ಕೆ ಸಹಕರಿಸಿದಂತ ಎಲ್ಲ ಸಮುದಾಯದವರಿಗೂ, ಎಲ್ಲ ಆ, ಪ್ರೀತಿಯ ಛಾಯಾಗ್ರಾಹಕರ ಮಿತ್ರರಿಗೂ ನಾವು ಧನ್ಯವಾದವನ್ನ ಕೋರ್ತೇವೆ.
ಪ್ರತಿಯೊಂದಕ್ಕೂ ದೇವರ ಆಶೀರ್ವಾದ ಇದ್ದೇ ಇರುತ್ತೆ. ಈ ತೇರಾಗ್ತಾ ಇರೋದು ಪ್ರತಿಯೊಬ್ಬರಿಗೂ ಸಂತೋಷವಾಗಿದೆ. ಇದೇ ರೀತಿ ಇನ್ನು ಮುಂದೆ ನಡೀತಾ ಇರಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ನನ್ನ ಹೆಸರು ಎಸ್ ಎಂ ಖಲೀಲ್ ಅಂತ ಹೇಳಿ. ನಾನೊಬ್ಬ ಮುಸ್ಲಿಮ್ಸು ಆದ್ರೂ ಇದರಲ್ಲಿ ನಾನು ಭಾಗವಹಿಸ್ತೀನಿ. ಕಳೆದ ನಲವತ್ತು ವರ್ಷದಿಂದ ಈ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ನಾನು ನಲವತ್ತು ವರ್ಷದಿಂದ ನಾನು ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಹೀಗೆ ಇನ್ನು ಮುಂದುವರೆದು ಮುಂದುವರಿಬೇಕು ಅಂತ ಹೇಳಿ ನನ್ನ ಆಸೆ.
ಸ್ವಲ್ಪ ಮೊನ್ನೆ ಇದು ದೇವಸ್ಥಾನದಲ್ಲಿ ಗಿರಿಜಾ ಕಲ್ಯಾಣ ಇದಾಯ್ತು, ನಿನ್ನೆ ಗಂಗಾರತಿ ಆಯ್ತು, ಅದೇ ತರ ಇವತ್ತು ರಥೋತ್ಸವ ಆಯ್ತು. ಹಾಗೆ ನಿನ್ನೆ ನಾಡಪ್ರಭು ಕೆಂಪೇಗೌಡರ ವಾರ್ಷಿಕ ದಿನಾಚರಣೆ, ಆ, ಇದು ಎಲ್ಲವನ್ನೂ ಭಾರಿ ವಿಜೃಂಭಣೆಯಿಂದ ನಡೆಸಿ ಭಾರಿ ಚೆನ್ನಾಗಿ ವರ್ಷ ವರ್ಷಕ್ಕಿಂತ ತುಂಬಾ ಜನಗಳು ಬಂದಿದ್ದಾರೆ. ಇದೇ ತರ ಮುಂದೆನೂ ಎಲ್ಲ ಮಾಡ್ಕೊಂಡು ಇವತ್ತು ಯಾವ ಪಕ್ಷ ಭಾವ ಯಾವುದು ಇಲ್ಲ, ಪಕ್ಷ ಭೇದ ಇಲ್ದಲೆ ಇವತ್ತು ಈ ಮಾಡಿ ಇವತ್ತು ಎಲ್ಲರೂ ಸೇರಿರೋದು ತುಂಬಾ ಸಂತೋಷಕರವಾದ ವಿಷಯ. ಇನ್ ಮುಂದೆನೂ ಎಲ್ಲರೂ ಸೇರಿ ಇದೇ ತರ ಮಾಡ್ಕೊಂಡು ಹೋಗೋಣ ಅಂತ ನನ್ನ ಎರಡು ಮಾತು ಮುಗಿಸ್ತೀನಿ.
ಎಲ್ಲವೂ ಕೂಡ ಪ್ರೋತ್ಸಾಹ, ಸಹಕಾರ, ವಿವಿಧ ಸಂಘ ಸಂಸ್ಥೆಗಳು, ನಾಗರಿಕರು, ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳು ಕೂಡ ಈ ಸ್ವಾಮಿಯ ದರ್ಶನ ಪಡೆದು ತಮ್ಮ ಪುನೀತರಾಗುವಂತಹ ದಿನಗಳನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಸಕಲೇಶ್ವರ ಸ್ವಾಮಿ ದರ್ಶನ ಪಡೆದ ಒಂದು ಭಾಗ್ಯ ಅಂತ ಬಿಟ್ಟು ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗಿದೆ. ಹಾಗೇನೆ ಸಕಲೇಶ್ವರ ಸ್ವಾಮಿ ದೇವ ದೇವರು ಇಡೀ ಸಕಲೇಶ್ವರ ನಾಗರಿಕರಿಗೆ ಎಲ್ಲರೂ ಕೂಡ ಒಂದು ಒಳ್ಳೆಯ ಆರೋಗ್ಯ, ಐಶ್ವರ್ಯ, ಸಂಪತ್ತನ್ನು ನೀಡಿ ಅವರ ಆರೋಗ್ಯವಂತರಾಗಿ ಕಾಪಾಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಸಕಲೇಶ್ವರ ಸ್ವಾಮಿಯನ್ನು ಆ, ಅನಂತವಾಗಿ ನಾನು ಬೇಡ್ಕೊಂಡು ಎಲ್ಲರೂ ಕೂಡ ನಾನು ಸಕಲೇಶ್ವರ ಸ್ವಾಮಿ ಆಶೀರ್ವಾದ ಇಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಎಲ್ಲ ಒಗ್ಗಟ್ಟಾಗಿ ಈ ಸಕಲೇಶ್ವರ ಸ್ವಾಮಿ ರಥೋತ್ಸವನ್ನ ಎಲ್ಲರೂ ಒಟ್ಟಾಗಿ ಸೇರಿ ಮಾಡಿದ್ದಾರೆ. ಇದು ಬಹಳ ಖುಷಿ ತರುವಂತ ವಿಚಾರ. ಇದು ಎಲ್ರಿಗೂ ಶುಭವಾಗ್ಲಿ. ನಾನು ಆ ಸಕಲೇಶ್ವರ ಸ್ವಾಮಿಯನ್ನ ನಾನು ಬೇಡ್ತೀನಿ, ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಕೂಲಿ ಕಾರ್ಮಿಕರು, ರೈತರಿಗೆ ಎಲ್ರಿಗೂ ಕೂಡ ಶುಭವಾಗ್ಲಿ, ಅವರ ರೈತರ ಬಾಳು ಹಸಿರಾಗ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಸದಾ ನಾನು ಪ್ರಾರ್ಥನೆ ಮಾಡ್ತೀನಿ. ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಜನತೆ ಕೂಡ ಸಮೃದ್ಧಿಯಾಗ್ಲಿ, ಎಲ್ಲ ಮಕ್ಕಳು ಕೂಡ ಒಳ್ಳೆ ವಿದ್ಯಾವಂತರಾಗಿ ಬದುಕಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ತಮ್ಮ ಬ್ರಿಗೇಡಿಂದ ಸಂಜೆ ಸಾಂಸ್ಕೃತಿಕ ಸಂಗೀತ ಕಾರ್ಯಕ್ರಮ ಕೂಡ.
ಇಲ್ಲ, ಅದು ಯುವ ಮ- ಮುರಳಿ ಮೋಹನ್ ಯುವ ಬ್ರಿಗೇಡ್ ಅಂತ ಹೇಳಿ ಆ ಅಧ್ಯಕ್ಷ ಆಗಿರ್ತಕ್ಕಂಥ ಶುಕ್ರವಾರ ಸಂತೆ ಅರ್ಜುನ್ ಮತ್ತು ತಂಡ ಇವರೇನು ಈ ಬಾರಿ ಎಲ್ಲಾ ಕಡೆನೂ ಒಂದು ಆ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮ ಕೊಡ್ತಾರೆ, ನಮ್ಮಲ್ಲಿ ಕೊಡೋಣ ಅಂತ ಹೇಳಿ ನಮ್ಮ ಹತ್ರ ಚರ್ಚೆ ಮಾಡಿದ್ರು. ನಾವು ನೋಡಿ ಏನ್ ಮಾಡ್ಬೋದು ಅಂತ ಹೇಳಿ ಅಧ್ಯಕ್ಷರೆಲ್ಲ ಕೂತ್ ಮಾತಾಡಿದ್ಮೇಲೆ ಅವರೆಲ್ಲ ನಾವು ಮಾಡ್ತೀವಿ, ಯುವ ಬ್ರಿಗೇಡ್ ವತಿಯಿಂದ ಅವರಲ್ಲಿ ಯುವ ಬ್ರಿಗೇಡ್ ಹೆಸರಲ್ಲಿ ಮಾಡ್ತೀವಿ ಅಂತ ಹೇಳಿ ಕಾರ್ಯಕ್ರಮ ಬಹಳ ಬಹಳ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದ ಹೆಸರು ಸಕಲೇಶ್ಪುರ ಹಬ್ಬ ಅದು. ಸೊ ಯಾಕಂದ್ರೆ ನಮ್ಮೆಲ್ಲರ ಹಬ್ಬ ಸಕಲೇಶ್ಪುರದ ಹಬ್ಬ. ಎಲ್ಲ ಸಾರ್ವಜನಿಕರು, ಎಲ್ಲ ಸಂಘಟನೆಗಳು ಕೂಡ ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನಾನು ಕೂಡ ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಕಾರ್ಯಕ್ರಮ ಯಶಸ್ಸು ಮಾಡಿ, ಇದೇನು ಮೊದಲನೇ ವರ್ಷ ಯುವ ಬ್ರಿಗೇಡ್ ಪ್ರಾರಂಭ ಮಾಡಿದ್ದಾರೆ, ಮುಂದಿನ ವರ್ಷಗಳಲ್ಲಿ ಇನ್ನಷ್ಟು ಹೆಚ್ಚಿನ ಕಾರ್ಯಕ್ರಮಗಳನ್ನು ಕೊಟ್ಟು ಈ ಸಕಲೇಶ್ಪುರ ಈ ಇಡೀ ರಾಜ್ಯಕ್ಕೆ ಮಾದರಿ ಆಗಬೇಕು ಅಂತ ಹೇಳಿ ನಾನು ಮನವಿಯನ್ನ ಮಾಡ್ತೀನಿ.
ಶಾಸಕರಾದ ಸಿಮೆಂಟ್ ಮಂಜುನಾಥ್ ದಿವ್ಯ ಬ್ರಹ್ಮ ರಥೋತ್ಸವಕ್ಕೆ ಚಾಲನೆ ನೀಡಿದರು. ರಥೋತ್ಸವದ ವೇಳೆ ರಾಜಬೀದಿಯಲ್ಲಿ ಡಿಜೆ ನೃತ್ಯ ಗಮನ ಸೆಳೆಯಿತು. ಹಿಂದೂ ಹಿತರಕ್ಷಣಾ ವೇದಿಕೆ ಪ್ರಸಾದ ವಿತರಣೆ ನಡೆಸಿತು. ರಾಘವೇಂದ್ರ ಸೇವಾ ಟ್ರಸ್ಟ್ ಕಲ್ಲಂಗಡಿ ಹಣ್ಣು ವಿತರಿಸಿತು. ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ಪಾಯಸ ವಿತರಿಸಿತು. M B Umesh, TV forty six news Kannada, Sakleshpur.
You are watching T V forty-six News Kannada.